ಇವತ್ತು ಒಂದು ವಿಶೇಷವಾದ ದಿನ ಅಂತ ಹೇಳ್ಬೋದು. ಏನು ನನ್ನ ಜ್ಯೇಷ್ಠ ಪುತ್ರ, ದೊಡ್ಡ ಮಗ ವಿರಾಟ್ ಸಾಯಿ ಅವರ ಹುಟ್ಟುಹಬ್ಬ ಇವತ್ತು. ಅದ್ರ ಪ್ರಯುಕ್ತ ಲಾಸ್ಟ್ ಅವನಿಗೆ ಕೇಳಿದೆ, ಅವನಿಗೆ ಯಾವ ರೀತಿ ಮಾಡ್ಬೇಕು ಅಂತ ಕೇಳಿದಾಗ ಅವ್ನು ತುಂಬಾ ಇಷ್ಟಪಟ್ಟ. ಲಾಸ್ಟ್ ಒಂದು ಬುಕ್ಸ್ ನ ಬರ್ದಿದ್ದ. ಬುಕ್ಸ್ ಇಂಟರ್ನ್ಯಾಷನಲ್ ಲೆವೆಲ್ ಹಿಟ್ ಆಯ್ತು ಅವನಿಗೆ. ನಂತರ ಇದರ ಭಾರತ ಸರ್ಕಾರದವರು ಕಳೆದ 21ನೇ ತಾರೀಕು, ಲಾಸ್ಟ್ ಮಂತ್, ಕಳೆದ ಮಂತ್ 21ನೇ ತಾರೀಕು ಸಿಂಗಪುರ್ ಕಳಿಸಿ ಅಲ್ಲಿ ಕೂಡ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು. ಅಲ್ಲಿ ಕೂಡ ವಿನ್ ಆಗಿ ಬಂದ. ಸೊ ವಿನ್ ಆಗಿರ್ತಕ್ಕಂಥ ಪ್ರೈಸ್ ಅಲ್ಲಿ ನಾನು ಯಾರಿಗಾದ್ರೂ ಮಾಡ್ಬೇಕಂತ ಅವನೇ ಕೇಳಿದಾಗ, ನಾನು ಸುಮಾರು ಸಾರಿ ಕೂಡ ನನ್ನ ಬಗ್ಗೆ ಗಮನಿಸ್ತಾ ಇದ್ದೆ. ನಾನು ನಮ್ಮನೆ ಹಿಂದೆನೆ ಇದು, ನಮ್ಮನೆ ಮುಂದೆನೆ ಇದು ಒಂದು ಅನಾಥಾಶ್ರಮ ಮತ್ತು ಬುದ್ಧಿಮಾಂದ್ಯ ಮಕ್ಕಳಿಗೆ ಅವನ ಜೊತೆ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡು ಒಂದು ನಾಯಿ ಆಸೆ ಆಗಿತ್ತು. ಅದೇ ರೀತಿ ಇವತ್ತು ಬಂದು ಮಕ್ಕಳ ಜೊತೆ ಊಟ ಮಾಡಿ, ಒಂದು ಕೇಕ್ ಕತ್ತರಿಸಿ, ಮಕ್ಕಳು ಬೇಕಾದ ಸಮವಸ್ತ್ರವನ್ನು ಕೊಟ್ಟು ಇವತ್ತು ಅವನ ಒಂದು ಹುಟ್ಟುಹಬ್ಬವನ್ನು ಅರ್ಥಗರ್ಭಿತವಾಗಿ ಒಂದು ಆಚರಣೆ ಮಾಡ್ಲಿಕ್ಕೆ ಅವರು ನನ್ನ ಶ್ರೀಮಗ ಇರ್ತಕ್ಕಂಥ ಪದ್ಮ ಅವರು ಅದಕ್ಕೆ ಆಸೆ ಪಟ್ಟರು. ತಕ್ಕಂಗೆ ಬಂದು ನನ್ನ ಮಗಳು ಮತ್ತು ನನ್ನ ಚಿಕ್ಕ ಮಗನ ಹೆಂಡತಿ ಬಂದು ಅವ್ರ ಜೊತೆ ಊಟ ಮಾಡಿ, ಆ ಮಕ್ಕಳಿಗೆ ಅವ್ರ ಸಮವಸ್ತ್ರ ಮತ್ತು ಈ ಏನ್ ಬೇಕು ಎಲ್ಲಾ ವ್ಯವಸ್ಥೆಯನ್ನು ಮಾಡ್ಕೊಟ್ಟಿದ್ರು. ಇವರು ನಾವು ಕೇಳಿದ್ದಾರೆ, ಏನ್ ಕೇಳಿದ್ದಾರೆ? 15 ಗುಂಟೆ ಜಾಗ ಬೇಕು ಅಂತ ಕೇಳಿದ್ದಾರೆ. ಖಂಡಿತವಾಗ್ಲೂ ಈ ಕೂಡಲೇ 3 ತಿಂಗಳು ಒಳಗಡೆ ನಿಮಗೆ ಜಾಗವನ್ನು ವ್ಯವಸ್ಥೆ ಮಾಡ್ಕೊಡ್ತೀನಿ. ನಂಗೆ ತುಂಬಾ ಆಸೆ ಇತ್ತು ಇದು. ನೀವು ಲಾಸ್ಟ್ ಟೈಮ್ ನಾನು ಕೇಳಿದ್ರಿ 3 ವರ್ಷದಿಂದ, ಅದು ಸರಿ ಹೋಗ್ಲಿಲ್ಲ. ಈಗ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ. ಸಾಕಷ್ಟು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ಮಕ್ಕಳು ಎಲ್ಲೋ ಸಿಕ್ಕಿರ್ತಕ್ಕಂಥ ಮಕ್ಕಳು ಕರ್ಕೊಂಡ್ಬಂದು ಒಂದು ಆಶ್ರಯ ಕೊಟ್ಟು ತಂದೆ ತಾಯಿ ತರ ಬೆಳೆಸ್ತಾ ಇದ್ರಿ. ಅದು ನಂದು ಒಂದು ಕರ್ತವ್ಯ ಇದೆ, ಒಬ್ಬ ಶಾಸಕ ನಂದು ಒಂದು ಕರ್ತವ್ಯ ಇದೆ. ಇಲ್ಲಿ ಬಂದ್ರೆ ಏನೋ ಒಂಥರ ಆಯ್ತು ನನಗೆ, ನೋಡಿ ತರ ಆಯ್ತು. ನಮ್ಮ ಮಕ್ಕಳಿಗೆ ಪ್ರತಿಯೊಬ್ಬ ತಂದೆ ತಾಯಿ ನಮ್ಮ ಮಕ್ಕಳು ಹೇಗೆ ಅಂತಂದ್ರೆ, ನಾವು ಹಿಂಗ್ ಬೆಳಿಬೇಕು, ಹಿಂಗ್ ಬೆಳಿಬೇಕು ಅಂತ ನಾವು ಕಲ್ಸ್ಕೊಡ್ತೀವಿ. ಬರ್ಡೇ ಬಗ್ಗೆ ಕಾರ್ ಗಿಫ್ಟ್ ಕೊಡೋದು, ಇಲ್ಲ ಬೇಬಿ ಗಿಫ್ಟ್ ಕೊಡೋದು, ಇನ್ನೊಂದು ಗಿಫ್ಟ್ ಕೊಡೋದು ಮಾಡ್ತೀವಿ. ನಾವು ನಮ್ಮದ್ರಲ್ಲಿ ಇರ್ತಕ್ಕಂತ ಒಂದು ಎಮೋಷನಲ್ ಇನ್ನೊಬ್ಬರ ಜೊತೆ ಹಂಚ್ಕೊಬೇಕನ್ನೋದನ್ನ ಮಕ್ಕಳು ಇವಾಗಿಂದ ಕಲ್ಸಿದ್ರೆ ಬಹುಶಃ ನಾಳೆ ದಿವಸ ಮಕ್ಕಳು ಕೂಡ ಕಲಿತಾರೆ ಅನ್ನೋ ಭಾವನೆಯಿಂದ ಇವತ್ತು ಮಾಡಿದೀವಿ. ಒಂದೆಲ್ಲೂ ಕೇಕ್ ಕಟ್ ಮಾಡಿಲ್ಲ, ಇಲ್ಲೇ ಬಂದು ಕೇಕ್ ಕಟ್ ಮಾಡಿಸಿ ಮಕ್ಕಳಿಗೆ ತಿನ್ಸೋ ಮುಖಾಂತರವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿದೀವಿ. ಆ ಮಕ್ಕಳಿಗೆ ಭಗವಂತ ಒಳ್ಳೇದ್ ಮಾಡ್ಲಿ, ಮಕ್ಕಳು ನಿಮ್ಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಖಂಡಿತವಾಗ್ಲೂ ಭಗವಂತ ಇದ್ದೇ ಇರ್ತಾನೆ, ಒಳ್ಳೇದ್ ಪರವಾಗಿ ಭಗವಂತ ಇದ್ದೇ ಇರ್ತಾನೆ ಅಂತ ನಂಬಿಕೆ ನನಗೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ.
ಸರ್, ಇವತ್ತು ವಿಶೇಷ ಬರ್ತ್ಡೇ.
ಆಕ್ಚುಲಿ ಈಗಾಗಲೇ ವಿರಾಟ್ ಒಂದು ಮೂವಿದಲ್ಲಿ ಆಕ್ಟ್ ಮಾಡಿದ್ದಾನೆ. ಅದು ದೊಡ್ಡ ಮಟ್ಟದಲ್ಲಿ ಆಕ್ಟ್ ಮಾಡಿ, ನ್ಯಾಷನಲ್ ಆಕ್ಟ್ ಮಾಡಿದ್ದಾನೆ. ಮೋಸ್ಟ್ ನೆಕ್ಸ್ಟ್ ಅಕ್ಟೋಬರ್ 5ನೇ ತಾರೀಕು ಒಂದು ರಿಲೀಸ್ ಆಗ್ತಾ ಇದೆ.
ಅವನಿಗೆ ಆ ಕಲೆ ತುಂಬಾ ಒಂದು ಕಲೆ ಇದೆ, ಒಂದು ಡ್ಯಾನ್ಸ್ ಮತ್ತೆ ನಟನೆ ಮಾಡೋ ಕಲೆ ಇದೆ. ಅದಕ್ಕೆ ಅಲ್ಲಿ ಊಟಿದಲ್ಲಿ ಕೂಡ ಅವರು ಕೂಡ ಅದನ್ನೇ ಪ್ರಿಪೇರ್ ಮಾಡ್ತಿದ್ದಾರೆ. ಆದಷ್ಟು ಒಳ್ಳೇದಾಗ್ಲಿ ನಾನು ಬಯಸೋದು. ಮಕ್ಕಳಿಗೆ ಯಾವ ಫೀಲ್ಡ್ ಅಲ್ಲಿ ಇಷ್ಟ ಆಗುತ್ತೋ ಆ ಫೀಲ್ಡ್ ಅಲ್ಲಿ ಮಕ್ಕಳನ್ನ ಬಿಟ್ರೆ ಮಾತ್ರ ಮಕ್ಕಳು ದಡ ಬಿಡ್ತಾರೆ. ನಾವು ಫೋರ್ಸ್ಲಿ ಮಕ್ಕಳನ್ನ ನಾವು ಫೋರ್ಸ್ ಮಾಡಿದಾಗ ಖಂಡಿತವಾಗ್ಲೂ ಮಕ್ಕಳು ಅಡ್ದಾರಿಗೆ ಹೋಗ್ತಾರೆ. ಎಲ್ಲಾ ತಂದೆ ತಾಯಿಗೆ ನಾನು ಹೇಳೋದಂದ್ರೆ, ಮಕ್ಕಳು ಓದಿಲ್ವಾ ಹುಡುಕಿ, ಅವನಲ್ಲಿ ಏನೋ ಒಂದು ಚೈತನ್ಯ ಇರ್ತದೆ, ಅವನಲ್ಲಿ ಏನೋ ಇರ್ತದೆ, ಅದಕ್ಕೆ ನಾವು ಪ್ರೋತ್ಸಾಹ ಕೊಡೋಣ. ಇವತ್ತು ಓದಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಓದ್ದೆ ಕೆಲವು ಇರ್ತಕ್ಕಂಥ ಮಕ್ಕಳು ಅವರಲ್ಲಿ ಏನೋ ಒಂದು ಕಲೆ ಇರ್ತದೆ, ಕಲೆಗೆ ಪ್ರೋತ್ಸಾಹ ಕೊಡ್ಬೇಕಾಗುತ್ತೆ. ಸೊ ಅದರಿಂದ ನಾನು ಕೂಡ ಅವನಿಗೆ ನಟನೆ ಮತ್ತು ಡ್ಯಾನ್ಸ್ ಅಂದ್ರೆ ಇಷ್ಟ, ಅದಕ್ಕೆ ನಾವು ಪ್ರೋತ್ಸಾಹ ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಮುಂದುವರಿಲಿ. ಸೊ ಅದರಿಂದ ಅವನಿಗೆ ಸ್ವಲ್ಪ ಮೊದಲಿಂದ ನಾನು ಕಂಡು ಬಂದೆ, ನಾನು ಸ್ವಲ್ಪ ಅವ್ನ ನಂತರ ಸ್ವಲ್ಪ ಎಮೋಷನಲ್ ಜಾಸ್ತಿ ಅವನು. ಯಾಕಂದ್ರೆ ಇವತ್ತು ದೀಪಾವಳಿಗೆ ನಮ್ಗಿಂತ ಜಾಸ್ತಿ ನಮ್ ಸೆಕ್ಯೂರಿಟಿ ಮಕ್ಳು ಬಟ್ಟೆ ಕೊಡ್ಸೋದು ಅವೆಲ್ಲ ಮಾಡ್ತಾ ಇದ್ದ. ಖಂಡಿತವಾಗ್ಲೂ ಅವನು ಕೂಡ ಮುಂದಿನ ದಿವಸ ಒಳ್ಳೇದಾಗ್ಲಿ ಅಂತ ಬಯಸ್ತೀನಿ. ಅವನಿಗೆ ಬೇರೆ ತರ ಆಸೆ ತೋರಿಸೋದು ಅವೆಲ್ಲ ನಮ್ಮ ಹತ್ರ ಇಲ್ಲ. ನಮ್ ತರ ಕಷ್ಟ ಬಿದ್ದು ಮೇಲಕ್ಕೆ ಬರ್ಬೇಕನ್ನೋ ನನ್ನ ಆಸೆ. ಸೊ ಅವನು ಕೂಡ ಒಂದು ಇದನ್ನೆಲ್ಲ ನೋಡಿ ಸಮಾಜ ಹೇಗಿದೆ ಅಂತ ಕಲೀಲಿ ಅಂತ ನನ್ನ ಆಸೆ ಅಷ್ಟೇ. Thank you.